ಗಂಗಾವತಿ ನಗರದಲ್ಲಿ ವಿದ್ಯುತ್ ಇಲ್ಲದೆ ನಗರವು ರಾತ್ರಿಯಾಗುತ್ತಲೇ ಕತ್ತಲದಿಂದ ಕೂಡಿದೆ ಅಪಘಾತಗಳು ನಡೆಯುತ್ತಿವೆ ಸಂಚರಿಸಲು ಜನತೆಗೆ ತೊಂದರೆಯಾಗುತ್ತಿದೆ ನಾವು ಗ್ರಾಮೀಣ ಪ್ರದೇಶಕ್ಕಿಂತ ಬಹಳ ಹಿಂದುಳಿದಿದ್ದೇವೆ ಎಂದು ಭಾಸವಾಗುತ್ತದೆ ಅನುದಾನ ಇದ್ದರೂ ಸರಿಯಾಗಿ ಬಳಸಿಕೊಂಡು ಬೆಳಕು ನೀಡಲು ಸಾಧ್ಯವಾಗುತ್ತಿಲ್ಲ ದಾರಿಗೆ ದೀಪವಾಗಬೇಕೇ ವಿನಃ ಬಾಳಿಗೆ ಕತ್ತಲಾಗಬಾರದು ಆದ್ದರಿಂದ ಎಲ್ಲ ಜನರು ಮೆಚ್ಚುವ ಹಾಗೂ ಒಪ್ಪುವ ರೀತಿಯಲ್ಲಿ ಬೀದಿ ದೀಪಗಳ ವಿನ್ಯಾಸ ಮಾಡಿ ಬೇಗನೆ ನಗರಗಳಲ್ಲಿ ಬೆಳಕು ನೀಡಲು ಅಧಿಕಾರಿ ವರ್ಗ ಹಾಗೂ ಆಡಳಿತ ಮಂಡಳಿ ಮುಂದಾಗಬೇಕೆಂದು ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ ಬಸವರಾಜ ಮ್ಯಾಗಳಮನಿ ನಗರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಹಿರೇಬಾಯಿ ನಾಗರಾಜ್ ಸಿಂಗ್ ರವರಿಗೆ ಮನವಿ ಪತ್ರ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಜಡಿಯಪ್ಪ ಹಂಚಿನಾಳ ರಾಮಣ್ಣ ರುದ್ರಾಕ್ಷಿ ಮಂಜುನಾಥ್ ಚೆನ್ನದಾಸರು ಹಾಲಪ್ಪ ಇತರರು ಇದ್ದರು ವರದಿ ಶರಣಪ್ಪ ಗಂಗಾವತಿ ಅಧ್ಯಕ್ಷರು ನಗರಸಭೆ ಅವರಿಗೆ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯು ಮನವಿ ಸಂಸ್ಥೆ ಇದೆ ನಗರದಲ್ಲಿ ಪ್ರಮುಖ ರಸ್ತೆಗಳಲ್ಲಿ ವಿದ್ಯುತ್ ದೀಪ ಅಳವಡಿಸ ಅಳವಡಿಸುವ ಕುರಿತು ಮೇಲ್ಕಾಣಿಸಿದ ವಿಷಯದನ್ವಯ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ ವಿದ್ಯುತ್ ಇಲ್ಲದೆ ನಗರವು ಕ ರಾತ್ರಿ ಆಗುತ್ತಲೇ ಕತ್ತಲದಿಂದ ಕೂಡಿದೆ ಅಪಘಾತಗಳು ಸಂಭವಿಸುತ್ತಲೇವೆ ಸಂಚರಿಸಲು ಜನತೆಗೆ ತೊಂದರೆಯಾಗಿರುತ್ತದೆ ನಾವು ಗ್ರಾಮೀಣ ಪ್ರದೇಶಕ್ಕಿಂತ ಬಹಳ ಹಿಂದುಳಿದ್ದೇವೆ ಎಂದು ಭಾಸವಾಗುತ್ತದೆ ಅನುದಾನ ಇದ್ದರೂ ಸರಿಯಾಗಿ ಬಳಸಿಕೊಂಡು ಬೆಳಕು ನೀಡಲು ಸಾಧ್ಯವಾಗುತ್ತಿಲ್ಲ ವಿದ್ಯುತ್ತಿನಲ್ಲಿಯೂ ಧರ್ಮ ಬೆರೆಸುತ್ತಿರುವುದು ತುಂಬ ನಾಚಿಗೇಡಿನ ವಿಷಯವಾಗಿದೆ ಈಗಾಗಲೇ ಜುಲ ಇಂತಹ ವಾತಾವರಣ ನಿರ್ಮಾಣವಾಗಿತ್ತು ನಮ್ಮದು ಸರ್ವ ಜನಾಂಗದ ತೋಟವ ಇಲ್ಲಿ ಜಾತಿ ಧರ್ಮ ಸಂಘರ್ಷಕ್ಕೆ ಅವಕಾಶವಿಲ್ಲ ಹಾಗೂ ಅವಕಾಶ ನೀಡಕೂಡದು ದಾರಿಗೆ ದೀಪವಾಗಬೇಕೇ ವಿನಃ ಬಾಳಿಗೆ ಕತ್ತಲವಾಗಬಾರದು ಆದ್ದರಿಂದ ಎಲ್ಲ ಜನರು ಮೆಚ್ಚುವ ಹಾಗೂ ಒಪ್ಪುವ ರೀತಿಯಲ್ಲಿ ದೀಪ ಕಂಬಗಳನ್ನು ವಿನ್ಯಾಸ ಮಾಡಿ ಬೇಗನೆ ನಗರದಲ್ಲಿ ಬೆಳಕು ನೀಡಲು ಅಧಿಕಾರಿ ವರ್ಗ ಹಾಗೂ ಆಡಳಿತ ಮಂಡಳಿ ಮುಂದಾಗಬೇಕೆಂದು ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯು ಒತ್ತಾಯಿಸುತ್ತಿದೆ ಪದಾಧಿಕಾರಿಗಳಾದಂಥ ಜಡೆ ಪಂಚನಾಳ್ ಹಾಗೂ ರಾಮಣ್ಣ ರುದ್ರಾಕ್ಷಿ ಮಂಜುನಾಥ ಚನ್ನದಾಸರ ಹಾಲಪ್ಪ ಇದ್ದಾರೆ ನನ್ನ ಹೆಸರು ಬಸವರಾಜ ಮಹಾ ಕಾಯ್ಬಿಟ್ಟಿದೆ ಈ ಹಿಂದೆ ಎರಡು ಸಾವಿರದ ನಾಲ್ಕರಲ್ಲಿ ಈಗ ಮತ್ತದ್ದು ಪುನರಾವತ್ತೆ ಯಾವುದೇ ರೀತಿ ಜಾತಿ ಧರ್ಮಕ್ಕೆ ತೊಂದರೆ ಆಗಲಾರದ ರೀತಿಯಲ್ಲಿ ವಿನ್ಯಾಸ ಅವರ ಕಂಬವನ್ನು ರೈಲು ಮಾಡಿ ಪೂಜೆ ಮಾಡ್ತಾರೆ